ನಮಸ್ಕಾರ. ನಿನ್ನೆ ಬಿಗ್ ಬಾಸ್ನಲ್ಲಿ ನಿನ್ನೆ ಕಳೆದ ಸಂಚಿಕೆಯಲ್ಲಿ ಹನುಮಂತನನ್ನು ಹಾಡಿ ಹೊಗಳಿದ್ದೇ ಹೊಗಳಿದ್ದು ಕಿಚ್ಚ ಸುದೀಪ್ ಅವರು. ಹೌದು, ಯಾಕಂತಂದರೆ ನಮ್ಮ ಉತ್ತರ ಕರ್ನಾಟಕದ ಹನುಮಂತ ಅವರು, ಚಿಲ್ಲೂರು ಬಡ್ನಿಯ ಹನುಮಂತ ಅವರು ತಮ್ಮದೇ ಆದಂಥ ಒಂದು ಪ್ರತಿಭೆಯ ಮೂಲಕ ಉತ್ತಮವಾಗಿ ಆಟವನ್ನು ಆಡ್ತಾ ಈಗಾಗಲೇ ಫೈನಲನ್ನು ಸಹ ಅವರು ತಲುಪಿದ್ದಾರೆ. ಇದಾಗಿ ಹೀಗಾಗಿ ಎಲ್ಲರಿಗೂ ಉತ್ತರ ಕರ್ನಾಟಕದಾಗ ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗತೈತಿ. ಅಭಿಮಾನಿಗಳಂತೂ ಎಲ್ಲ ಕಡೆ ಸಂಭ್ರಮವನ್ನು ಪಡಾಕತ್ತಾರ. ಅದು ಅಲ್ಲದೆ ನಿನ್ನೆ ಕಿಚ್ಚ ಸುದೀಪ್ ಸರ್ ಅವರು ಸಹ ಹನುಮಂತ ಅವರು ಲೇಟಾಗಿ ಬಂದರು, ಲೇಟೆಸ್ಟಾಗಿ ಆಟ ಆಡ್ತಾಯಿದ್ದಾರೆ, ಲೇಟೆಸ್ಟಾಗಿದ್ದಾರೆ ಅಂತಂದು ನಮ್ಮ ಮಾತಾಡಿದರು. ಒಂದು ಒಳ್ಳೆಯ ಸ್ಫೂರ್ತಿ ಥರ ಅಂತ ಒಂದು ವಿಚಾರಗಳು ಇದ್ದವು. ಆಮೇಲೆ ಇನ್ನೂ ಒಂದು ಮಾತಂದರು, ಹನುಮಂತ ಅವರು ಆಮೆ ಥರ ಬಂದು ಮೊಲದ ಥರ ಓಡ್ತಾ ಇದ್ದಾರೆ ಅಂತಂದು. ನಿಜಕ್ಕೂ ಮತ್ತು ಅವನು ಹನುಮಂತ ನೋಡಾಕತ್ತಿದ್ನಂದ್ರೆ ಒಂಥರ ಮುಗ್ಧ, ಏನು ಹೆಚ್ಚಿಗೆ ಮಾತಾಡಂಗೆ ನಂಗೆ ಹಿಂಗೆ ಸುಮ್ಮ ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ರೀ. ಹನುಮಂತ ಒಟ್ಟು ಮಾತಾಡಕತ್ತೀನಿ ಅಂದ್ರೆ ಸಾಕು, ಇನ್ನೂ ಕೇಳ್ಬೇಕು ಅಂತ ಅನಿಸ್ತೈತೆ ಅಭಿಮಾನಿಗಳಿಗೆ. ಆದ್ರೆ ಅವ್ನು ಹೆಚ್ಚಿಗೆ ಮಾತಾಡಂಗಲ್ಲ ಅಲ್ಲಿ ಬಿಗ್ ಬಾಸ್ನೊಳಗೆ. ಅಂಥದ್ದು ನಾವೆಲ್ಲ ಆಸೆ ಪಟ್ಟಿದ್ವಿ, ಹನುಮಂತ ಕಪ್ ಗೆಲ್ತಾನ, ಬಿಗ್ ಬಾಸ್ನೊಳಗೆ ಫಸ್ಟ್ ಬಂದ ಬರ್ತಾನ ಬಂದ ಬರ್ತಾನ ಅಂತಂದು. ಆದರೆ ಈಗ ಫೈನಲ್ ಮಟ್ಟ ಬಂದಾನ, ಅವನು ಮುಂದೆ ಅದ್ರನ್ನು ಕಪ್ ಗೆಲ್ತಾನ ಅನ್ನೋದು 100ಕ್ಕೆ 100 ಐತಿ. ಎಷ್ಟು ಚೆನ್ನಾಗಿ ನಿನ್ನೆ ಸುದೀಪ್ ಸರ್ ಪ್ರತಿಯೊಂದು ಇದಕ್ಕೂ ಹನುಮಂತನಿಂದ ನೋಡಿ ನೀವೆಲ್ಲರೂ ಕಲಿಬೇಕು ಅನ್ನೋ ಒಂದು, ಆ ಬಿಗ್ ಬಾಸ್ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಹನುಮಂತನ ನೋಡಿ ಕಲಿಬೇಕು ಅನ್ನೋ ಒಂದು ಮಾತುಗಳನ್ನು ಹೇಳಿದರು. ಸುದೀಪ್ ಸರ್ ಅವರ ಬಾಯಲ್ಲಿ ಹನುಮಂತನನ್ನು ಹೊಗಳೋದು ನೋಡಿನಂದ್ರೆ ಅಭಿಮಾನಿಗಳಿಗಂತೂ ತುಂಬ ಖುಷಿ ಆಯ್ತು. ಕೆಲವೊಂದು ಸಂದರ್ಭದೊಳಗೆ ಹನುಮಂತಗೆ ಬೈತಿದ್ರು ಅಂತಂದು ನಾವು ಹೇಳ್ತಿದ್ವಿ, ಅದು ಬೈಯೋದ್ರಲ್ಲೂ ಅರ್ಥ ಇತ್ತು, ಬಟ್ ಹೊಗಳೋದ್ರೊಳಗೂ ಅರ್ಥ ಇದೆ ಅನ್ನೋದು ಎಲ್ಲರಿಗೂ ಈಗಾಗಲೇ ಅರಿವಾಗಿದೆ ಅಂತ ಹೇಳ್ತೇನೆ. ಕಳೆದ ವಾರದ ಒಂದು ಸಂಚಿಕೆ ಒಳಗೆ ಭವ್ಯ ಅವರು ಬಾಲ್ ಆಡುವಾಗ ಹನುಮಂತನ ಹೊಡೆದು ಬಿಡ್ತಾರೆ. ಹನುಮಂತನ ಹೊಡೆದಾಗ ಅಭಿಮಾನಿಗಳಿಗೆಲ್ಲ ಭಾಳ ಬೇಜಾರಾಗ್ಬಿಡುತ್ತೆ. ಏನಪ್ಪ ಈ ನಮ್ನಿ ಹೊಡಿತಾಳಲ್ಲ, ಯಾರಾದರೂ ಆಕೆ ಬಗ್ಗೆ ಸೂಕ್ತವಾದ ಕ್ರಮ ತಗೋಬೇಕತ್ತಿ ಇವರು ಬಿಗ್ ಬಾಸ್ನೊಳಗೆ ಅನ್ಕೊಂಡ್ರೂ ಅವಳ ಬಗ್ಗೆ ಏನು ಯಾರೇನು ಇದನ್ನು ಮಾಡಲೇ ಅಲ್ಲ. ಯಾಕಂದ್ರೆ ಆಕೆನ ಮನೆಗೆ ಕಳಿಸ್ಬೇಕಾಗಿತ್ತು. ಯಾಕಂದ್ರೆ ಈಗ ನೋಡಿರಿ, ಜಗದೀಶ್ ಲಾಯರ್ ಸರ್ ಅವರು ಸ್ವಲ್ಪ ತಳ್ಳಾಡಿ ದಬ್ಬಾಡಿದ್ದಕ್ಕನ ಅವ್ರನ್ನ <coughs> ಬಿಗ್ ಬಾಸ್ನಿಂದ ಹೊರಗೆ ಹಾಕಿಬಿಟ್ರು. ಅಂಥದ್ದು ಇವ್ರನ್ನ ಯಾಕೆ ಕಳಿಸ್ಲಿಲ್ಲ? ಇವ್ರನ್ನ ಕಳಿಸ್ಬೇಕಾಗಿತ್ತು. ನಮ್ಗೆ ಅದು ಒಂದು ಭಾಳ ಬೇಜಾರಾಗ್ಬಿಡುತ್ತೆ. ಯಾಕಂದ್ರೆ ಹನುಮಂತನ ಹೊಡೆದು ಮತ್ತೆ ಆಕೆನ ಇಟ್ಕೊಂಡ್ರು. ಆದರೂ ಮತ್ತೆ ನಿನ್ನೆ ಇದು ಸುದೀಪ್ ಸರ್ ಅವರು ಏನಂದ್ರೆ ಅದನ್ನು ಸಮರ್ಥನೆ ಮಾಡ್ಕೊಂಡ್ರು. ಹೆಂಗಂತಂದ್ರೆ ಇಷ್ಟೆಲ್ಲ ಹಿಂಗೆ ಹೊಡೆಯೋದು ಬಡಿಯೋದ್ರಿಂದ ಇಲ್ಲಿ ಆ್ಯಕ್ಚುಲಿ ಇರ್ಕೂಡ್ದಿತ್ತು, ಆದರೆ ಇವತ್ತು ಬಿಗ್ ಬಾಸ್ ನಿಮ್ಮನ್ನು ಉಳಿಸ್ಕೊಂಡೈತಿ ಅನ್ನೋ ಮಾತು ಮಾತಾಡಿದರು. ಈ ಥರ ಹಂಗೆ ಆಗಬಾರ್ದು. ಹನುಮಂತಂಕ್ರು ಕಪ್ ಗೆಲ್ತಾನ, ಫಸ್ಟ್ ಪ್ರೈಜ್ ಬಂದ ಬರ್ತಾನೆ. ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸಪ್ ಆಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ ಎಲ್ಲ ಹನುಮಂತಂದು ಕಟೌಟ್ ಹಾಕಿ ಶುಭಾಶಯಗಳನ್ನು ತಿಳ್ಸಾಕತ್ತಾರೆ ಅಭಿಮಾನಿಗಳು ಎಲ್ಲರೂ. ಏನು ಎಲ್ಲ ಜನಪ್ರತಿನಿಧಿಗಳಿಂದ ಹಿಡಿದು ಅಭಿಮಾನಿಗಳು ಎಲ್ಲರೂ ಹನುಮಂತನ ಬಗ್ಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾವು ಸಹ ಅವರಿಗೆ ಹನುಮಂತಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ನೀನು ಗೆದ್ದು ಬಾ ಹನುಮಂತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.